ಎರಡುನೂರ ಐವತ್ತನೇ ನೂರು ದಿನಗಳ ಮಹಿಳಾ ಉಚಿತ ಸ್ವಯಂ ಉದ್ಯೋಗ ತರಬೇತಿ ಶಿಬಿರ. ಶ್ರೀ ಮಣಿಪುರ ಡಾಕ್ಟರ್ ಅಭಿನವಕುಮಾರ ಚನ್ನಬಸವ ಮಹಾಸ್ವಾಮಿಗಳು ಓಲೆಮಠ ಜಮಖಂಡಿ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಹಿಳಾ ಸಂಘ ಜಮಖಂಡಿ, ಶ್ರೀ ಐರಣಿ ಮಹಾಸಂಸ್ಥಾನ ಹೊಳೆಮಠ ಐರಣಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸ್ಫೂರ್ತಿ ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ದಾವಣಗೆರೆ ಇವರ ಇವರ ಸಹಯೋಗದಲ್ಲಿ ಜಮಖಂಡಿಯಲ್ಲಿ ಎರಡು ನೂರ ಐವತ್ತನೇ ನೂರು ದಿನಗಳ ಮಹಿಳಾ ಉಚಿತ ಸ್ವಯಂ ಉದ್ಯೋಗ ತರಬೇತಿ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಸ್ಫೂರ್ತಿ ತರಬೇತಿ ಸಂಸ್ಥೆಯು ಕರ್ನಾಟಕ ರಾಜ್ಯದಲ್ಲಿ ಅನೇಕ ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಮಹಿಳಾ ಸ್ವಯಂ ಉದ್ಯೋಗ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದು, ಇಲ್ಲಿಯವರೆಗೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಮಹಿಳೆಯರಿಗೆ ಹಾಗೂ ಆರು ಸಾವಿರದ ಐನೂರಕ್ಕಿಂತ ಹೆಚ್ಚಿನ ವಿಕಲಚೇತನ ಮಹಿಳೆಯರಿಗೆ ತರಬೇತಿಯನ್ನು ನೀಡಿದೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಹಿಳಾ ಸಂಘ ಜಮಖಂಡಿ ಹಾಗೂ ಸ್ಫೂರ್ತಿ ತರಬೇತಿ ಸಂಸ್ಥೆ ದಾವಣಗೆರೆ ಇವರ ಸಹಯೋಗದೊಂದಿಗೆ ಎರಡು ನೂರ ಐವತ್ತನೇ ನೂರು ದಿನಗಳ ಉಚಿತ ಮಹಿಳಾ ಸ್ವಯಂ ಉದ್ಯೋಗ ತರಬೇತಿ ಶಿಬಿರವನ್ನು ಜಮಖಂಡಿಯಲ್ಲಿ ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಜಮಖಂಡಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಮಹಿಳೆಯರು, ಸ್ವಸಹಾಯ ಗುಂಪಿನ ಸದಸ್ಯರು, ಸ್ತ್ರೀ ಶಕ್ತಿ ಸಂಘಗಳ ಸದಸ್ಯರು, ಶಿಕ್ಷಕಿಯರು ಹಾಗೂ ಅಂಗನವಾಡಿಯ ಕಾರ್ಯಕರ್ತರು, ಶಾಲಾ ಕಾಲೇಜು ವಿದ್ಯಾರ್ಥಿನಿಯರು ಸೇರಿದಂತೆ ಎರಡು ನೂರ ಐವತ್ತನೇ ನೂರು ದಿನಗಳ ಮಹಿಳಾ ಉಚಿತ ಸ್ವಯಂ ಉದ್ಯೋಗ ತರಬೇತಿ ಶಿಬಿರದಲ್ಲಿ ಭಾಗವಹಿಸುತ್ತಿರುವುದು ಸಂತಸದ ವಿಷಯ. ಇದೇ ಕಾರ್ಯಕ್ರಮದಲ್ಲಿ ಶಿಬಿರಾರ್ಥಿಗಳ ಸೀಮಂತ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಬಸವರಾಜ್ ಬಳಿಗಾರ್, ಸುನೀತಾ ಬಳಗಾರ್, ಪತ್ರಕರ್ತರಾದ ಶಿವಾನಂದ್ ಕೊಣ್ಣೂರ್, ಎಂ ಗುಡ್ಡಪ್ಪ ಇನ್ನ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವರದಿ ಮಹಂತೇಶ್ ಕುರಿ.
ಹೆಸರು ಎಂ ಗುಡ್ಡಪ್ಪ ಅಂತೇಳಿ. ನಾನು ಈ ಸ್ಫೂರ್ತಿ ತರಬೇತಿ ಸಂಸ್ಥೆಯಲ್ಲಿ ರಾಜ್ಯ ಸಂಘಟನಾಕಾರನಾಗಿ ಉಪನ್ಯಾಸನ ಕೆಲಸ ಮಾಡ್ತೇನೆ. ಇದು ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಜಮಖಂಡಿ ತಾಲೂಕಿನಲ್ಲಿರುವ ಹೋಲಿ ಮಠದಲ್ಲಿ ತರಬೇತಿಯನ್ನು ಹಮ್ಮಿಕೊಂಡಿದ್ದೇವೆ. ಇನ್ನೂರ ಐವತ್ತನೇ ಶಿಬಿರವನ್ನು ಹಮ್ಮಿಕೊಂಡಿದ್ದು ನಾನೂರು ಜನ ಶಿಬಿರಾರ್ಥಿಗಳು ಇದರ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ಅಲ್ಪ ತರಬೇತಿಗಳಲ್ಲಿ textile printing, screen printing, velvet designing, mat printing, cloth water ತರಬೇತಿ ನೀಡಲಾಗಿದೆ. ಹಾಗೂ ದೀರ್ಘಾವಧಿ ತರಬೇತಿಗಳಾಗಿರುವಂಥ fashion designing cutting class, beautician, doll making, mehndi, jewel work ಇನ್ನೂ ಮುಂತಾದ ತರಬೇತಿಗಳನ್ನ ಇಲ್ಲಿ ಹಮ್ಮಿಕೊಂಡಾಗಿದೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಬೇಡಿಕೆ ಇರುವ ತರಬೇತಿಗಳನ್ನ ಮಾತ್ರ ಇಲ್ಲಿ ಹೆಣ್ಮಕ್ಳಿಗೆ ಹೇಳ್ಕೊಡುವಂತ ಉತ್ತಮ ಕೆಲಸವನ್ನು ಸ್ಫೂರ್ತಿ ಸಂಸ್ಥೆ ಮಾಡ್ಕೊಂತ ಬಂದಿದೆ. ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರಕ್ಕಿಂತ ಹೆಚ್ಚಿನ ಮಹಿಳೆಯರ ತರಬೇತಿಯನ್ನು ಕೊಟ್ಟಿರ್ತಕ್ಕಂಥ ಸಂಸ್ಥೆ. ಅದರಲ್ಲ ವಿಕಲಚೇತನಿಗೆ ಐದು ಸಾವಿರದ ಆರುನೂರು ಜನ ತರಬೇತಿಯನ್ನು ಕೊಟ್ಟಿರ್ತಕ್ಕಂಥ ಸಂಸ್ಥೆ. ಈಗ ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಶಿಬಿರಾರ್ಥಿಗಳು ನಾನೂರು ಜನಗಳು ಮನೆಯಲ್ಲೇ ತಯಾರು ಮಾಡಿರ್ತಕ್ಕಂಥ ಸವಿ ಭೋಜನ ತಂದ್ಬಿಟ್ಟು ನಾನೂರು ಜನಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀಗಳು, ಓಲೆಮಠ ಶ್ರೀಗಳು, ಜನಪ್ರಿಯ ಶಾಸಕರು, ಸಂಘಟನಾಕಾರರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸುಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಾನು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಸರ್.
ಧನ್ಯವಾದ.
ಈ ಒಂದು ಪ್ರಯತ್ನ ಇಡೀ ವಿಶ್ವದಲ್ಲಿ ನಡೆದಿದೆ. ಅದರಲ್ಲಿ ಭಾರತದಲ್ಲಿ ಕೂಡ ಬಹಳಷ್ಟು, ರಾಜ್ಯದಲ್ಲಿ ಕೂಡ, ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ. ತಮಗೆಲ್ಲ ಗೊತ್ತು. ಮೊನ್ನೆ ನಿಮಿಷ ಬಹಳ ಬಹಳ ಮಹತ್ವದ್ದು ನಾನು ಪ್ರಸ್ತಾವ ಮಾಡ್ತಾ ಇದ್ದೀನಿ. ನಿಸರ್ಗಿಕವಾಗಿ ಇಡೀ ಒಂದು ವಿಶ್ವದಲ್ಲಿ, ಜಗತ್ತಿನಲ್ಲಿಯೇ ಆ ದೇವರ ಎಂಥದ್ದು ಮಹಾಶಕ್ತಿಯನ್ನು ಗೊತ್ತಿಲ್ಲ. ಇವತ್ತೇನು ಹುಟ್ಟುಗಳು ಆಗ್ತಾವು, ಮನುಷ್ಯರ ನಾವು ಹುಡ್ತೀವಿ, ಅದ್ರ ಅರ್ಧದಷ್ಟು ಭಾಗ ಗಂಡಸರು, ಅರ್ಧ ಭಾಗದಷ್ಟು ಹೆಂಗಸರು. ಅಗದಿ ತುಲನಾತ್ಮಕವಾಗಿ ತಕ್ಕಡಿ ತೂಗಿದಾಗ ಆ ಥರ ನಾವು ಜನ್ಮವನ್ನು ನಾವೆಲ್ಲ ತಾಳ್ತಾ ಇದ್ದೀವಿ. ನೂರು ಅವ್ರಿದ್ರೆ ನೂರು ಇವರು. ಅದ್ ಲೆಕ್ಕ ಹಾಕಿದ್ರೆ ನೀವು ಇಡೀ ನಮ್ಮ ಭಾರತ ದೇಶದ ಒಂದೂರ ನಲವತ್ತು ಕೋಟಿ ಜನ ಇದ್ದೀರ, ಎಪ್ಪತ್ತು ಕೋಟಿ ಜನ ನೀವು ಇದ್ದೀರಿ. ನಮ್ಮಲ್ಲಿ ರಾಜ್ಯದಲ್ಲಿ ಏಳು ಕೋಟಿ ಜನದ ಮೂರುವರೆ ಕೋಟಿ ಜನ ತಾವು ಇದ್ದೀರಿ. ಎಂಥ ಮಹತ್ವ ಶಕ್ತಿ ಇದು. ಈ ಶಕ್ತಿ ಸರಿಯಾಗಿ ಒಳಗೆ ಬರ್ತಿತ್ತಾದ್ರೆ ನಮ್ಮೆಲ್ಲರ ಜೀವನ ಅಲ್ಲ, ಜಗತ್ತಿನ ಜೀವನವೇ ಒಂದು ಸೌಭಾಗ್ಯ ಅಂತ ನಾನಿಲ್ಲಿ ತಿಳಿಸ್ ಬಯಸ್ತಾ ಇದ್ದೇನೆ. ನಮ್ಮ ತಮ್ಮಲ್ಲಿರುವಂಥ ಅದಮ್ಯವಾದ ಶಕ್ತಿ ಹೊರ ಹೊಮ್ಮಲೇಬೇಕು. ಒಂದು ವಿಷಯ ಉದ್ಯೋಗ.